ಕುಡಿಯೋ ನೀರಿಗೆ ನೀರು ನಮ್ಮ ಹತ್ರ ಇದೆ. ಕುಡಿಯೋ ನೀರಿನ ನೀರು ನಮ್ಮ ಏನು ನಮ್ಮ ಜನರಿಗೆ ಕೊಡಬೇಕಾಗುತ್ತೆ ನಾವು ಹೊಸಕೋಟೆ ನಾಗರಿಕರಿಗೆ. ಅಷ್ಟು ನೀರು ನಮ್ಮ ಹತ್ರ ಇದೆ, ಆದರೆ ಅದನ್ನು ತೆಗೆದು ಕೊಡೋಕ್ಕಾಗ್ತಿಲ್ಲ. ಏನು ಏನು ಈ ನಗರಸಭೆಯಲ್ಲಿ ಅಧಿಕಾರ ಮಾಡ್ತಿದ್ದಾರೆ, ಏನು ಈ ನಮ್ಮ ನಗರಸಭೆಯಲ್ಲಿ ಆಡಳಿತ ಮಾಡ್ತಿದ್ದಾರೆ, ಏನು ಈ ನಗರಸಭೆ ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳು ಮತ್ತು ಬೋರ್ಡ್ನವರು ಆ ಏನು ಅಂತರ್ಜಲದಲ್ಲಿರೋ ನೀರನ್ನು ತೆಗೆದು ಜನಗಳಿಗೆ ಕೊಡೋಕ್ಕಾಗ್ತಿಲ್ಲ. ಅಷ್ಟೊಂದು ಕಾಳಜಿ ಇಲ್ಲ. ಕಾರಣ ಏನು ಅಂತಂದರೆ, ಅವ್ರಿಗೆ ನೀರು ಎಷ್ಟು ಬರ್ತಿದ್ರೆ ಅಷ್ಟಲ್ಲೇ ಅಡ್ಜಸ್ಟ್ ಮಾಡೋಕೆ ಹೋಗ್ತಾರೆ ಹೊರತು ಬೇರೆಲ್ಲ ಏನೇನು ನಮ್ಮ ಹತ್ರ ಸೋರ್ಸಸ್ ಇದೆ, ಏನು ನಮ್ಮ ಹತ್ರ ಏನು ಬೋರ್ವೆಲ್ ಸೋರ್ಸಸ್ ಇದೆ, ಮತ್ತು ನಮಗೆ ನೀರಿನ ಸೋರ್ಸಸ್ ಇದೆ, ಒಳ ಅಂತರ್ಜಲದಲ್ಲಿ ನೀರಿದೆ, ಅದನ್ನು ಬಾವಿಗೆ ತುಂಬಿಸ್ಬೇಕು, upper level water tank, lower level water water ಟ್ಯಾಂಕ್ಸ್ಗೆ ತುಂಬಿಸ್ಬೇಕು, ಯಾವುದೂ ಕಾಳಜಿ ಇಲ್ಲ. ಕೇವಲ ಆಡಳಿತ ಮಾಡಿ ಪೇಪರ್ಲಲ್ಲಿ ಬಂದುಬಿಡ್ಬೇಕು, ಇಷ್ಟೇ ಗೊತ್ತಾಗಿರೋದು ಅವ್ರಿಗೆ. ಕೆಲಸ ಮಾಡಬೇಕಂತ ಕಿಂಚಿತ್ತು ಚಿಂತನೆಯೇ ಇಲ್ಲ ಅವ್ರಿಗೆ. ಏನು ವಾಟರ್ ಸಪ್ಲೈನಲ್ಲಿ ಈಗಾಗಲೇ ಕಸದ್ದಾಗ್ಬೋದು, ವಾಟರ್ ಸಪ್ಲೈ ಆಗ್ಬೋದು, ಸ್ಟ್ರೀಟ್ ಲೈಟ್ ಆಗ್ಬೋದು, ಚರಂಡಿ ಆಗ್ಬೋದು, ರಸ್ತೆ ನಿರ್ಮಾಣ ಆಗ್ಬೋದು. ಈ ಜೆ ಸಿ ಸರ್ಕಲಲ್ಲಿ ಭಾಳ ಸುಂದರವಾಗಿ ಆ ಒಂದು ಗೋಪುರನ ಕಟ್ಟಿದ್ದಾರೆ. ಜಯಚಾಮರಾಜ ಒಡೆಯರ ಒಬ್ಬರ ಏನು ಇದನ್ನು ಶಿಲಾನ ಇಡಬೇಕು ಅಂತೇಳಿ. ಅದ್ರ ಪಕ್ಕದಲ್ಲಿ ಒಂದು ಗುಂಡಿ ಇದೆ, ಇದುವರೆಗೂ ಮುಚ್ಚೋಕ್ಕಾಗಿಲ್ಲ ಅವ್ರ ಕೈಯಲ್ಲಿ. ಆಮೇಲೆ ಇಲ್ಲಿ ಪಂಚಮುಖಿ ದೇವಸ್ಥಾನದ ಮುಂದೆ ಕರೆಕ್ಟಾಗಿ ದೇವಸ್ಥಾನದ ಹತ್ರ ಪ್ರತಿಯೊಬ್ಬರು ನಾವು ಹಿಂದೂಗಳು ಏನು ಮಾಡ್ತೀವಿ, ಪ್ರತಿಯೊಬ್ಬರು ಅಲ್ಲಿ ಗಣೇಶನ ದೇವಸ್ಥಾನ ನಮಸ್ಕಾರ ಅನ್ನೋದು ರೂಢಿ.
ಮೋದಿ ಪಿ ಎಂ ಮಾಡ್ತಾರೆ, ವಾಟ್ಸಪ್ ಹಾಕ್ತಾರೆ.
ನಮಸ್ಕಾರ ಹಾಕೋದು ಒಂದೇ ಒಂದು ಸೆಕೆಂಡಿಗೆ ಒಂದು ಹಳ್ಳ ಸಿಗುತ್ತೆ, ಸ್ವಲ್ಪ ಯಾಮರ್ದು ಬಿದ್ದೋಗ್ತಾರೆ. ಈ ರೀತಿ ನಮ್ಮ ನಗರಸಭೆಯಿಂದ ಅಡ್ಮಿನಿಸ್ಟ್ರೇಷನ್ ಅವ್ರು ಕೆಲಸ ಮಾಡ್ತಾ ಇರೋದು. ಯಾಕೆ ಮಾಡಬೇಕಿಂತ ಕೆಲಸ? ನಾವು ಬಂದಿರೋದು ಏನಕ್ಕೋಸ್ಕರ? ನಗರಸಭೆಯಲ್ಲಿ ಚುನಾಯಿತರಾಗಿ ಕಷ್ಟಪಟ್ಟು ಓಡಾಡಿ ಮಾಡಿ ಕೈ ಮುಗಿತೀವೋ ಕಾಲು ಮುಗಿತೀವೋ ಅವ್ರ ಕಾಲಿಗೆ ಬೀಳ್ತೀವೋ ಎಲ್ಲ ಓಟ್ ತೊಗೊಂಡು ಬಂದಮೇಲೆ ನಾವು ಕೊಡಬೇಕಾಗಿರೋದು ಏನಕ್ಕೋಸ್ಕರ ನಾವು ಇಷ್ಟೆಲ್ಲ ಕಷ್ಟಪಡೋದು? ಸಾರ್ವಜನಿಕರಿಗೆ ಹೊಸಕೋಟೆ ನಗರದಲ್ಲಿರುವಂಥ ಪ್ರತಿಯೊಬ್ಬರೂ ಕೂಡ ಸವಲತ್ತು, ಸರ್ಕಾರದ ಸವಲತ್ತುಗಳನ್ನ ನೇರವಾಗಿ ತಲುಪಿಸುವಂತಾಗಬೇಕು ಅಂತೇಳಿ ಆ ಕೆಲಸ ನಡೀತಿಲ್ಲ. ಕುಡಿಯೋ ನೀರಾಗ್ಬೋದು, ಕುಡಿಯೋ ನೀರು ಹಿಂದೆ ಎಲ್ಲ ಒಂದು ಎರಡು ಮೂರು ತಿಂಗಳಿಂದ ಎಲ್ಲ ಮೂರು ದಿವಸಕ್ಕೆ ಬರ್ತಿತ್ತು. ಕೆಲವು ಕಡೆ ಎಲ್ಲ ನಾವು ಹೋಗ್ತಿದ್ದು, ನಾವೆಲ್ಲ ಓಡಾಡ್ತೀವಲ್ಲ ಹೊಸಕೋಟೆ, ನಾನೇ ಹೊಸಕೋಟೆ, ನಾವೆಲ್ಲ ಹೊಸಕೋಟೆಯಲ್ಲಿ ಓಡಾಡುವಾಗ ಏನಪ್ಪ ನೀರೇ ನಿಲ್ಲಿಸಲ್ಲ ಅನ್ನೋರು, ವಾಲ್ಮ್ಯಾನ್ಗಳು ನೀರು ನಿಲ್ಲಿಸ. ಕಾರಣ ಏನು ಅಂತಂದರೆ, ಯಾವುದೋ ಲಾಸ್ಟ್ ಮನೆಗೆ ತುಂಬಬೇಕು ಅಂತಂದರೆ ಇಲ್ಲಿಂದ ತುಂಬ್ಕೊಂಡು ಹೋದರೆ ಒಂದು ಕಿಲೋಮೀಟ್ರ್ ಆ ಮನೆಗೆ ನೀರು ಬರಬೇಕು. ಅಷ್ಟರೊಳಗಡೆ ಎತ್ತರ ಇರೋವೆಲ್ಲ ತೊಟ್ಟಿಗಳು ತುಂಬಕ್ಕೆ ನೀರು ಹೊರಗಡೆ ಬಂದ್ಬಿಡೋದು. ನಾನು ಹೇಳ್ದೆ, ಅಪ್ಪ ಬೇಡ, ಆ ಮನೆಗೆ ನೀರು ಹೋಗಬೇಕು, ಹಂಗೆ ಅದೆಲ್ಲ ಪದ್ಧತಿ, ಅದೆಲ್ಲ ರೊಟೀನ್ ಕೋರ್ಸಲ್ಲಿ ನಡೆಯುವಂಥದ್ದು, ಹಂಗೆಲ್ಲ ಹೇಳ್ಕೊಡ್ದು ಅಂತೇಳಿ. ಈಗ ಹದಿನೈದು ದಿವಸ ಇಪ್ಪತ್ತು ದಿವಸಕ್ಕೆ ಹೋಗ್ಬಿಟ್ಟಿದೆ. ಏನೋ ಮೊನ್ನೆ ಈಗಾಗಲೇ ನಮ್ಮ ಬಿ ಎಮ್ ಆರ್ ಡಿ ಚೇರ್ಮನ್ರು ನಮ್ಮ ನಿರ್ದೇಶಕರು ಹೇಳ್ದಂಗೆ ಮೊನ್ನೆ ರಮ್ ಇದು ಏನೋ ಯುಗಾದಿ ಮತ್ತು ರಂಜಾನ್ ದಿವಸ ಒಳ್ಳೆ ನೀರು ಕೊಟ್ಟಿದ್ದೀವಿ. ಇಡೀ ಓಲ್ಡ್ ಹಳೆ ಪಟ್ಟಣದಲ್ಲಿ ಒಂದು ದಿವಸ ಮುಂಚೆನೇ ನೀರು ತುಂಬೋಗಿತ್ತು, ಎಲ್ಲ ತೊಟ್ಟಿಗಳಲ್ಲಿ ನೀರು ತುಂಬೋಗಿತ್ತು. ಆನಂತರ ಎಕ್ಸ್ಟೆನ್ಷನಲ್ಲಿ ಇಡೀ ರಾತ್ರಿ ನಿನ್ನೆ ಮೊನ್ನೆ ಆಚೆ ಮನೆ ಎಲ್ಲನೂ ಇಂದ ಹಿಡಿದು ನೀರನ್ನ ತುಂಬಿಸಿ ಒಳ್ಳೆ ವ್ಯವಸ್ಥೆನ ಮಾಡಿ ಇವತ್ತು ದಿವಸ ಎಲ್ಲರಿಗೂ ಪ್ರತಿಯೊಬ್ಬ ಹೊಸಕೋಟೆಯ ನಗರಸಭೆ ವ್ಯಾಪ್ತಿಯಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಕೂಡ ನೀರು ಸಿಗುವಂಥದ್ದಾಗಿದೆ.
ಕಸಗಳ ಬಗ್ಗೆ ಹೇಳಬೇಕು ಅಂತಂದರೆ ಕಸದ ರಾಶಿಗಳೆಲ್ಲ ಕಡೆ ಅಲ್ಲಲ್ಲೇ ಇದೆ. ಎಲ್ಲಿ ನೀವು ತುಂಬಿಸ್ತೀರಿ ಕಸ ತೊಗೊಂಡೋಗಿ? ಏನು ಹೊಸಕೋಟೆಯಲ್ಲಿ ಕಸ ತೆಗಿತೀರಿ, ಸುಮಾರು ನಾಲ್ಕು ಟನ್ ಐದು ಟನ್ ಕಸ ಬರುತ್ತೆ ಪ್ರತಿದಿನ ಬರುವಂಥ ಕಸ. ರೋಡ್ ಇಪ್ಪತ್ತು ಟನ್ ಕಸ, ಸಾರಿ ಇಪ್ಪತ್ತು ಟನ್ ಕಸ ಬರುತ್ತೆ, ಇಪ್ಪತ್ತೈದು ಮೂವತ್ತು ಟನ್ ಕಸ ಬರುತ್ತೆ. ಈ ಕಸನ ಎಲ್ಲಿ ಹಾಕ್ತೀರಿ? ಹಾಕೋದಕ್ಕೆ ವ್ಯವಸ್ಥೆ ಇಲ್ಲ, ಕಚೇರಿನಲ್ಲಿ ಯಾರೂ ರೆಸ್ಪಾನ್ಸ್ ಇಲ್ಲ. ಆಮೇಲೆ ಏನು ಬಿಲ್ಲುಗಳು ಕೋಟ್ಯಾಂತರ ರೂಪಾಯಿ, ಈಗಾಗಲೇ ತಾವೆಲ್ಲ ಬಡ್ಜೆಟ್ ಮೀಟಿಂಗ್ ಹೋಗಿದ್ರಿ, ಕೋಟ್ಯಾಂತರ ರೂಪಾಯಿ ಬಿಲ್ಲುಗಳು ತೋರಿಸ್ತಾರೆ, ಕೋಟ್ಯಾಂತರ ರೂಪಾಯಿ ಬಿಲ್ಲು ಅದು ಎಲ್ಲಿಂದ ಬರುತ್ತೋ, ಎಲ್ಲಿ ಹೋಗ್ತಾರೋ, ಯಾರು ಕೊಡ್ತಾರೋ, ಎಲ್ಲಿಗೆ ಹೋಗ್ತಾರೋ ಗೊತ್ತಿಲ್ಲ. ಸ್ಟ್ರೀಟ್ ಲೈಟು ಕೋಟ್ಯಾಂತರ ರೂಪಾಯಿ ಸ್ಟ್ರೀಟ್ ಲೈಟು. ನೀವು ಉದಾಹರಣೆಗೆ ಆ ಕಂಪ್ಲೇಂಟು ಮತ್ತು ಪ್ರತಿದಿನ ಏನೋ ಪುಸ್ತಕದಲ್ಲಿ ಕಂಪ್ಲೇಂಟ್ಸ್ ಬರ್ತಾವಲ್ಲ, ಆ ಕಂಪ್ಲೇಂಟು ಆ ಬಡ್ಜೆಟ್ಗೂ ಲೆಕ್ಕನೇ ಇರಲ್ಲ. ಈ ಕಂಪ್ಲೇಂಟಲ್ಲಿ ಹತ್ತು ಪರ್ಸೆಂಟ್ ಇದ್ದರೆ ಬಡ್ಜೆಟ್ನ ಸಾವಿರ ಪರ್ಸೆಂಟು ದುಡ್ಡು ವೇಸ್ಟ್ ಆಗ್ತಿದೆ. ಇದನ್ನೆಲ್ಲ ಸರಿ ಮಾಡಬೇಕು ಅಂದರೆ ಒಳ್ಳೆ ಜನಸರ್ಕಾರ ಬರಬೇಕು. ಆ ಜನಸರ್ಕಾರ ಹೆಂಗಿರಬೇಕು ಅಂತಂದರೆ ಪ್ರತಿಯೊಬ್ಬ ಏನು ನಗರಸಭಾ ಸದಸ್ಯರು ಕೂಡ ನಮಗೆ ಕೈಗೆ ಎಟ್ಕೋ ಅಂತಿರಬೇಕು, ನಮಗೆ ಸಿಗಬೇಕು, ನಮ್ಮ ಮಧ್ಯದಲ್ಲಿರಬೇಕು, ನಮ್ಮ ಜೊತೇಲಿ ಕುಂತಿರಬೇಕು, ನಮ್ಮ ಜೊತೇಲಿ ಟೀ ಕುಡಿಬೇಕು, ನಮ್ಮ ಜೊತೇಲಿ ಪ್ರತಿ ದಿವಸ ಸಂಪರ್ಕದಲ್ಲಿರಬೇಕು ಅಂತಂದರೆ ಕಾಂಗ್ರೆಸ್ನ ಸದಸ್ಯರು ಬಿಟ್ಟರೆ ಇನ್ನು ಯಾರೂ ಕೂಡ ಕೆಲಸ ಮಾಡಲ್ಲ ಅಂಥೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಕಾರಣ ಏನು ಅಂತಂದರೆ, ಈಗಾಗಲೇ ಏನಾಗಿದೆ ಅಂತಂದರೆ, ಉದಾಹರಣೆಗೆ ನಾವು ದಿನಾ ಒಂದೇ ಟಿಫನ್ ತಿಂದರೆ ನಮ್ಗೆ ಬೇಜಾರಾಗ್ಬಿಡುತ್ತೆ, ಆ ಟಿಫನ್ ಮೇಲೆ ನಮಗೆ ಬೇಜಾರಾಗ್ಬಿಡುತ್ತೆ ತಿನ್ನೋರಿಗೆ. ಹಾಗಾಗಿ ಈಗಾಗಲೇ ಬಿ ಜೆ ಪಿ ಮೂರು ಏನು ಹದಿನೈದರಿಂದ ಹದಿನೇಳು ವರ್ಷಗಳ ಕಾಲ ಅನುಭವಿಸ್ಬಿಟ್ಟಿದ್ದಾರೆ, ಅವ್ರಿಗೆ ಬೇಜಾರಾಗ್ಬಿಟ್ಟಿದೆ ಪಾಪ. ನೀವು ಬದಲಾವಣೆ ಮಾಡಬೇಕು. ನೀವು ಎಲ್ಲಿವರೆಗೂ ಆ ಒಂದು ನಗರಸಭೆನ ಬದಲಾವಣೆ ಮಾಡಲ್ವೋ, ಹೊಸ ಸರ್ಕಾರ ಬರಲ್ವೋ, ಅಲ್ಲಿವರೆಗೂ ನಗರದ ಅಭಿವೃದ್ಧಿ ಆಗಲ್ಲ. ಒಂದರಿಂದ ಒಂದೂವರೆ ಲಕ್ಷ ಜನಸಂಖ್ಯೆ ಇದೆ ನಮ್ಮ ಹತ್ರ. ಈ ಏನು ಫ್ಲೋಟಿಂಗ್ ಜನಸಂಖ್ಯೆ ಒಂದು ಲಕ್ಷ ಇದೆ, ಎರಡೂವರೆ ಲಕ್ಷ ಜನಸಂಖ್ಯೆಗೆ ನಾವು ಇವತ್ತು ದಿವಸ ನಗರಸಭೆಯಿಂದ ನೀರನ್ನು ಕೊಡುವಂಥ ವ್ಯವಸ್ಥೆ ಆಗಬೇಕು, ರಸ್ತೆ ಕೊಡುವಂಥ ವ್ಯವಸ್ಥೆ ಆಗಬೇಕು, ಚರಂಡಿ ಕೊಡುವಂಥ ವ್ಯವಸ್ಥೆ ಆಗಬೇಕು, ಆಮೇಲೆ ಅವ್ರಿಗೆ ಕುಡಿಯೋ ನೀರನ್ನ ಕೊಡುವಂಥ ವ್ಯವಸ್ಥೆ ಆಗಬೇಕು. ಆಗದೇನೆ ಇದ್ದರೆ, ಯಾವುದೂ ಮಾಡದೇ ಇದ್ದರೆ ನಗರಸಭೆ ಬಗ್ಗೆ ಅಸಡ್ಡೆ ಬಂದುಬಿಟ್ಟಿರುತ್ತೆ. ಆ ದೃಷ್ಟಿಯಿಂದ ಎಲ್ಲ ಕೆಲಸಗಳು ನೇರವಾಗಿ ಪ್ರತಿಯೊಬ್ಬ ಪ್ರಜೆಗೂ ಸಿಗಬೇಕು ಅಂತಂದರೆ ಕಾಂಗ್ರೆಸ್ ಬೋರ್ಡ್ ಬರಬೇಕು, ಕಾಂಗ್ರೆಸ್ಸಿನ ಸದಸ್ಯರು ಬರಬೇಕು, ಕಾಂಗ್ರೆಸ್ ಸರ್ಕಾರ ಬರಬೇಕು, ಆಗ ಮಾತ್ರ ಸಾಧ್ಯ ಅಂತೇಳಿ ನನ್ನ ಅಭಿಪ್ರಾಯವನ್ನು ತಿಳಿಸ್ತಾ ಇದ್ದೇನೆ. ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.